ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ಲ ಖುಷಿ ಖುಷಿಯಿಂದ ಇರಿ, ಎಲ್ಲ ಕ್ಷೇಮವಾಗಿರಿ. ಸೊ ನಾನು ಆರಾಮಾಗಿ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೊಂದು ಕರಿಬೇವು ಸೊಪ್ಪಿನ ಚಟ್ನಿ ಪುಡಿ ಮಾಡೋದು ತೋರಿಸ್ತೀನಿ ನಿಮಗೆ, ಹೆಂಗೆ ಮಾಡೋದು ಅಂತ. ತುಂಬ ಅದು ಆರೋಗ್ಯಕ್ಕೆ ಒಳ್ಳೆಯದು, ಕೂದಲಿಗೆ ಎಲ್ಲ ತುಂಬ ಒಳ್ಳೆಯದು ಕರಿಬೇವು ಸೊಪ್ಪು. ಸೊ ಎಲ್ರಿಗೂ ಒಳ್ಳೆಯದೇ, ಅದೆಲ್ಲ ನ್ಯಾಚುರಲ್ ಆಗಿ ಬರೋ ಅಂಥದ್ದು. ಸೊ ನಾನು ಅದಕ್ಕೆ ಇವಾಗ ನಿಮಗೆ ಕರಿಬೇವು ಸೊಪ್ಪು ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು 100 ಗ್ರಾಮ್ ಅಷ್ಟೇನು ತೊಗೊಂಡಿದ್ದೀನಿ. ಅಂದರೆ ಕರಿಬೇವು ಸೊಪ್ಪು ಚೆನ್ನಾಗಿ ಫ್ರೆಶ್ ಆಗಿದೆ ಸಿಕ್ತು, ಕ್ಲೀನಾಗಿ ಮಣ್ಣೆಲ್ಲ ಇತ್ತು, ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ದಪ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣಷ್ಟು. ಆಮೇಲೆ ಇಲ್ಲಿ ಒಂದು ಅರ್ಧ ಚಿಪ್ಪು ಕೊಬ್ಬರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಕೊಬ್ಬರಿ, ಹಸಿಕಾಯೆಲ್ಲ ಒಣಗಿದ ಕೊಬ್ಬರಿ ಇದು. ಸೊ ಇಲ್ಲಿ ಒಂದು 20 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರ ನಿಮಗೆ ಬಿಟ್ಟಿದ್ದು, ಕಮ್ಮಿ ಬೇಕಾದ್ರೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಒಂದು 20 ಮೆಣಸಿನ್ಕಾಯಿ ಇದೆ ಇದರಲ್ಲಿ. ಸೊ ಇಷ್ಟೇ ಸಾಕು ಫ್ರೆಂಡ್ಸ್, ಇದಕ್ಕೆ ಇನ್ನೇನು ಬೇಡ. ಇದನ್ನು ಹೆಂಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಬೆಳ್ಳುಳ್ಳಿ ಹೇಳೋದು ಮರ್ತೋಗಿದೆ, ಒಂದು 9 ಬೆಳ್ಳುಳ್ಳಿ ಇಲ್ಲಿ ತೊಗೊಂಡಿದ್ದೀನಿ. ಸೊ ಇದೊಂದು ಸ್ವಲ್ಪ ಹಾಕೋಬೇಕು ಅಷ್ಟೇ, ಇನ್ನೇನು ಇಲ್ಲ ಫ್ರೆಂಡ್ಸ್, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ನೋಡಿ ಇವಾಗ ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಎಣ್ಣೆ ಹಾಕೋತೀನಿ. ಹಾಕ್ಕೊಂಡು ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ನೋಡಿ ಇಷ್ಟು ಹಾಕೋತೀನಿ ಮೆಣಸಿನ್ಕಾಯಿ, ಒಂದು ಕಾಲು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ ಮೆಣಸಿನ್ಕಾಯಿ ಹಾಕೋತೀನಿ. ನೀವು ಖಾರ ನೋಡಿ ತಗೊಳ್ಳಿ ಫ್ರೆಂಡ್ಸ್, ಇದು ಬಾಣಂತಿಯರಿಗೂ ತುಂಬ ಒಳ್ಳೆಯದು. ಒಂದು ಸ್ವಲ್ಪ ಅನ್ನಕ್ಕೆ ಹಾಕಿ ಕೊಟ್ಟರೆ ಚೆನ್ನಾಗಿರುತ್ತೆ, ಏನೂ ಆಗಲ್ಲ, ಬೆಚ್ಚಗಿರುತ್ತೆ. ಏನಂದರೆ ಬೆಳ್ಳುಳ್ಳಿ, ಕರಿಬೇವು, ಕೊಬ್ಬರಿ ಕೊಟ್ಟೆ ಕೊಡ್ತೀವಿ ಬಾಣಂತಿಯರಿಗೆ. ಸೊ ಇದು ಅವ್ರಿಗೂ ಯೂಸ್ಫುಲ್ ಆಗುತ್ತೆ. ಮೆಣಸಿನ್ಕಾಯಿ ಅವರು ಕೊಡುವಾಗ ಸ್ವಲ್ಪ ಖಾರ ಕಡಿಮೆ ಮಾಡ್ಕೊಳ್ಳಿ, ಮಕ್ಳಿಗೂ ಅಷ್ಟೇ. ಇಲ್ಲಿ ನಾನು ಖಾರ ಜಾಸ್ತಿ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಆಮೇಲೆ ಕೊಬ್ಬರಿ ಫ್ರೆಂಡ್ಸ್ ನಾನು ಸ್ವಲ್ಪ ಹಂಗಂಗೆ ಕಟ್ ಮಾಡ್ಕೊಂಡಿದ್ದೀನಿ, ನೀವು ತುರಿದ್ಬಿಟ್ಟು ಹುರ್ಕೊಂಡ್ರೆ ಆರಾಮಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ದೀನಿ, ಅದು ಸ್ವಲ್ಪ ಆರಲಿ, ಅದಕ್ಕೆ ತಟ್ಟೆಗೆ ಹಾಕೋತಾ ಇದ್ದೀನಿ ನೋಡಿ ಈ ಥರ. ಸೊ ಇವಾಗ ಒಂದು ಸ್ವಲ್ಪ ಕೊಬ್ಬರಿ ಬಿಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೀವು ಇದನ್ನು ಕೊಬ್ಬರಿನ ನೋಡಿ, ನಾನು ಹಂಗೆ ತೋರಿಸ್ದೆ ಆವಾಗಲೇ ನಿಮಗೆ. ಇವಾಗ ಅದೊಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ, ನಾನು ಪೀಸ್ ಪೀಸ್ ಹಂಗೆ ತೋರಿಸ್ದೆ. ಸೊ ಈ ಥರ ಪೀಸ್ ಪೀಸ್ ಆಗುತ್ತೆ, ಈ ಥರ ಫುಲ್ಲು ನುಣ್ಣಗಾಗಲ್ಲ. ಅದಕ್ಕೆ ನೀವೇನು ಮಾಡಿ ತುರಿದ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ತುಂಬ ಬೇಡ, ಸ್ವಲ್ಪ.
ಸುಮ್ಮನೆ ಒಂದು ಸ್ವಲ್ಪ ಸೀದೋಗ್ಬಿಡುತ್ತೆ, ಸ್ವಲ್ಪ ಮಾಡ್ಕೊಂಡಲ್ಲೇ ಸಾಕು. ಇದು ಹೆಸರೇ ಫ್ರೆಂಡ್ಸ್ ಕೊಬ್ಬರಿನೂ ಕರಿಬೇವು ಚಟ್ನಿ ಪುಡಿ. ಇದು ಬಾಣಂತಿರಿಗೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಮಾಡಿಕೊಡಿ, ತುಂಬ ಒಳ್ಳೆಯದಿದು. ಬಟ್ ಖಾರ ಕಡಿಮೆ ಹಾಕ್ಕೊಳ್ಳಿ, ಸುಮಾರು ಸರಿ ಹೇಳ್ತಾ ಇದ್ದೀನಿ, ಖಾರ ನೋಡಿ ಹಾಕ್ಕೊಳ್ಳಿ. ತುಂಬ ಹೆಲ್ತಿಯಾಗಿರೋಂಥ ಚಟ್ನಿ ಪುಡಿ ಫ್ರೆಂಡ್ಸ್. ನಾವು ನಾರ್ಮಲ್ ಮನುಷ್ಯರು ಇದನ್ನು ತಿನ್ಬೋದು, ಬಾಣಂತೀರು ಒಬ್ಬರೇ ಅಲ್ಲ, ನಾವುಗಳು ತಿನ್ಬೋದು. ತುಂಬ ಒಳ್ಳೇದು ಮೈಗೆ, ಕಣ್ಣಿಗೆ, ಕೂದಲಿಗೆ ಎಲ್ಲ ತುಂಬ ಇದಾಗಿರುತ್ತೆ ಫ್ರೆಂಡ್ಸ್. ಸುಮ್ಮನೆ ಆ ಜಂಕ್ ಫುಡ್ಸ್ಗಳು ತಿಂತೀವಿ, ಈಗ ಈ ಥರ ಮಾಡಿಕೊಂಡು ಅನ್ನ ಕಲಿಸ್ಕೊಂಡು ತಿಂದರೆ ಎಷ್ಟು ರುಚಿ ಇರುತ್ತೆ ಗೊತ್ತಾ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ತಿನ್ನಬೇಕು ನೋಡಿ. ಇಷ್ಟು ಸಾಕಿದು ಹುರಿದಿರೋದು. ಸೊ ಸ್ವಲ್ಪ ಇದೆಲ್ಲ ಆರಲಿ ನೋಡಿ ಫ್ರೆಂಡ್ಸ್. ಇವಾಗ ಈ ಮೆಣಸಿನ್ಕಾಯಿ ಎಲ್ಲ ಆರ್ಕೊಂಡಿದೆ. ಆರ್ಕೊಂಡಿದೆ ಅಂದರೆ ನಾನು ಸೊಸೆ ರೇಗಿಸ್ತಾ ಇದ್ದಾಳೆ, ಎಲ್ಲಿಗೆ ಆರೋಯ್ತು ಅಂತ. ಸೊ ಎಲ್ಲಿಗೂ ಆರೋಗಿಲ್ಲ, ಇಲ್ಲೇ ಇದೆ, ಬಿಸಿ ಇದೆ, ತಣ್ಣಗಾಗಿದೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು 8-9 ಇಲ್ಕಿದೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ನೋಡಿ ಹುಣ್ಸೆಹಣ್ಣು ಇಷ್ಟು ದಪ್ಪ ಇದೆ, ಒಂದು ನಿಂಬೆಹಣ್ಣು ಗಾತ್ರ, ಇದನ್ನು ಇದರಲ್ಲಿ ಹಾಕೋತಾ ಇದ್ದೀನಿ. ಆಮೇಲೆ ಹುರಿದಿರೋ ಅಂತ ಮೆಣಸಿನ್ಕಾಯಿ ನೋಡಿ ಎಲ್ಲ ಇದಕ್ಕೆ ಹಾಕೋತಾ ಇದ್ದೀನಿ. ನನಗೆ ಸ್ವಲ್ಪ ಎಲ್ಲ ಕೈಯಲ್ಲಿ ಮಾಡಿದ್ರೇ ಆರಾಮಾಗಿ ಕೆಲಸ ಫ್ರೆಂಡ್ಸ್. ನನಗೆ ಈ ಸ್ಪೂನ್ಗಳು ಅದು ಇದು ಉಪಯೋಗ್ಸೋಕ್ಕೆ ಜಾಸ್ತಿ ಆಗೋದೇ ಇಲ್ಲ, ಅದೇನೋ ಗೊತ್ತಿಲ್ಲ. ಆಮೇಲೆ ಇವಾಗ ನೋಡಿ ಹುರಿದಿರೋ ಅಂಥ ಕೊಬ್ಬರಿನೂ ಇದಕ್ಕೆ ಹಾಕೊಂಬಿಡೋಣ. ತುಂಬ ಈಸಿ ಫ್ರೆಂಡ್ಸ್, ಏನು ಆರಾಮಾಗಿ ದಿನ ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದು ಫ್ರೆಶ್ಶಾಗಿ ನೀವು. ನೋಡಿ ಆಯಿತು. ಇವಾಗ ಸ್ವಲ್ಪ ಇದಕ್ಕೆ ಉಪ್ಪು ಹಾಕೊಂಬಿಡೋಣ, ಆಮೇಲೆ ನೋಡಿ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡಿ ಹಾಕೊಳ್ಳೋಣ. ಈಗ ಸದ್ಯಕ್ಕೆ ಇಷ್ಟು ಉಪ್ಪು ಹಾಕ್ಕೊಂಡಿರ್ತೀನಿ ಫ್ರೆಂಡ್ಸ್ ನಾನು, ಆಮೇಲೆ ಸಾಲಿಲ್ಲ ಅಂದರೆ ಹಾಕೊಂಡ್ರೆ ಆಯಿತು. ಇವಾಗ ಇದನ್ನೇನು ಮಾಡೋಣ ಅಂದರೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಚಟ್ನಿ ಪುಡಿ ಆಯಿತು. ಆಮೇಲೆ ಇದನ್ನು ತುಂಬ ನುಣ್ಣಗೆ ರುಬ್ಕೋಬೇಡಿ, ಈ ಥರನೇ ಸ್ವಲ್ಪ ತರ್ತರಿಯಾಗಿರಬೇಕು. ಏನಕ್ಕೆ ಅಂದರೆ ಅನ್ನಕ್ಕೆ ನೆಂಚ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಕರಿಬೇವು ಸೊಪ್ಪು ಬಾಯಿ ಬಾಯಿಗೆ ಸಿಕ್ಕಿದ್ರೆ ಸ್ವಲ್ಪ ಒಂಥರ ಚೆನ್ನಾಗಿ ಅನಿಸುತ್ತೆ, ನಮಗೇನು ಗೊತ್ತೇ ಆಗಲ್ಲ. ನೋಡಿ ಈ ಥರ ರುಬ್ಕೊಂಡಿದ್ದೀನಿ. ಇದನ್ನು ಈಗ ತೆಗೆದು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಪುಡಿ. ನೋಡಿ ಈ ಥರ ತರಿ ತರಿಯಾಗಿರಬೇಕು. ಇದು ನೋಡೋದಷ್ಟೇ ಅಲ್ಲ, ಟೇಸ್ಟ್ ಮಾಡಿ ನೋಡಿ, ಸೂಪರಾಗಿದೆ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಅನ್ನ ತಿಂತಾಯಿದ್ರೆ ಹೆಂಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿದೆ. ನೀವು ಮಾಡ್ಕೊಂಡು ತಿಂತೀರ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ. ನನಗಂತೂ ಬಾಯಲ್ಲಿ ನೀರು ಬರ್ತಾ ಇದೆ ಫ್ರೆಂಡ್ಸ್, ಈ ಥರ ತಿಂದ್ಬಿಡ್ಬೇಕು ಅಂತ. ನಾನಿವಾಗ ಅದನ್ನು ಹಾಕ್ಕೊಂಡು ಕಲಿಸ್ಕೊಂಡು ಚೆನ್ನಾಗಿ ತಿಂತೀನಿ ಫ್ರೆಂಡ್ಸ್. ಹೆಂಗಿದೆ ನೋಡಿದ್ರಾ? ನಾನು ಈ ಸ್ಪೂನಲ್ಲಿ ಇತ್ತು ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ನೋಡಿ ನಾನು ಎಲ್ಲ ಹಾಕೋತೀನಿ ಅನ್ನದ ಮೇಲೆ. ಸ್ವಲ್ಪ ಹಾಕೊಂಡ್ರೆ ಸಾಕು ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿದೆ, ಸಖತ್ತಾಗಿದೆ.
ನೋಡಿ ಹೆಂಗಿದೆ, ಸಕ್ಕತ್ತಾಗಿದೆ ನೋಡಿ. ನೋಡಿದ್ರಾ? ನಾನಿವಾಗ ಕೂತ್ಕೊಂಡು ಸ್ವಲ್ಪ ತಿನ್ನಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ನಾನು ತಿಂತೀನಿ ನೋಡಿ. ಟೇಸ್ಟ್ ಅಂದರೆ ಅಷ್ಟು ಚೆನ್ನಾಗಿದೆ. ನೀವು ಇದು ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡ್ಕೊತೀರ ನಿಜವಾಗ್ಲೂ. ತುಂಬ ತುಂಬ ಚೆನ್ನಾಗಿದೆ. ಹೆಂಗಿದೆ ಗೊತ್ತಾ ಇದು? ಸೂಪರಾಗಿದೆ. ಇದ್ರ ಮುಂದೆ ಯಾವ ನಾನ್ ವೆಜ್ ಇಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ತುಂಬ ಟೇಸ್ಟಾಗಿದೆ ಇದು, ಅಲ್ಟಿಮೇಟ್ ಆಗಿದೆ. ನೋಡಿ ಯಾವ ಥರ ಇದೆ. ಕರಿಬೇವು, ಸ್ವಲ್ಪ ಮೆಣಸಿನ್ಕಾಯಿ ಈ ಥರ ಎಲ್ಲ ಸಿಗುತ್ತೆ. ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿದೆ. ಟ್ರೈ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾಳೆ ಹೊಸ ಅಡುಗೆ ಜೊತೆಗೆ ಸಿಗ್ತೀನಿ ನಿಮಗೆ. ಒಂದ್ಸರಿ ಟ್ರೈ ಮಾಡಿ, ಸ್ವಲ್ಪ ಮಾಡಿ, ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ತುಂಬ ಚೆನ್ನಾಗಿದೆ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಮಾಡೋದು ತುಂಬ ಸುಲಭ, ತುಂಬಾ ಚೆನ್ನಾಗಿದೆ. ನಿಜ ಹೇಳ್ತಾ ಇರೋದು ನಾನು. Okay, bye friends, see you tomorrow. ನಿಮಗೆ ಫ್ರೆಂಡ್ಸ್, ನಾನು ಚಟ್ನಿ ಪುಡಿಗೆ ನಿಮಗೆ ಕೊಬ್ಬರಿ ಎಷ್ಟು ಹಾಕಿದ್ದೀನಿ ಅಂತ ಹೇಳಲೇ ಇಲ್ಲ. ಕೊಬ್ಬರಿ ಹಾಕಿದ್ದೀನಿ ಅಂತ ಹೇಳಿದೆ, ಬಟ್ ಎಷ್ಟು ಹಾಕಿದೆ ಅಂತ ಹೇಳಿಲ್ಲ. ನೋಡಿ, ಇದೊಂದು ಬಟ್ಲು ಹಾಕಿದ್ದೀನಿ, ಅಂದರೆ ಇದೊಂದು ಅರ್ಧ ಚಿಪ್ಪ ಹಾಕಿದ್ದೀನಿ ನಾನು. ಯಾಕಂದರೆ ಕರಿಬೇವು ಸ್ವಲ್ಪ ತೊಗೊಂಡಿದ್ನಲ್ವ, ಕರಿಬೇವು ಇದು ಕೊಬ್ಬರಿನೂ ಅಷ್ಟೇ ತೊಗೊಂಡಿದ್ದೀನಿ. ಸೊ ನೀವು ಬೇಕಾದರೆ ಕರಿಬೇವು ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡ್ರೆ ಕೊಬ್ಬರಿ ಜಾಸ್ತಿ ಹಾಕ್ಕೊಳ್ಳಿ, ಇನ್ನೊಂದು ಅರ್ಧ ಹೋಳು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಸೊ ಹಂಗೆ ಮಾಡ್ಕೋತೀರ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದೊಂದು ಹೇಳಿರಲಿಲ್ಲ, ಅದಕ್ಕೆ ಹೇಳಿದೆ.